ವರ್ಷಕ್ಕೂ ಹೆಚ್ಚು ಕಾಲ ವಿಶ್ವ ಹಿಂದೂ ಪರಿಷತ್ ನಡೆಸ್ಕೊಂಡು ಬಂದಿತ್ತು. ಅದರ ಪ್ರತಿಫಲವಾಗಿ ನಮ್ಮ ಪರವಾಗಿರ್ತಕ್ಕಂಥ ಭಾಜಪ ಸರ್ಕಾರ ಕಳೆದ ಮಾರ್ಚ್ನಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ದತ್ತಪೀಠದಲ್ಲಿ ಇಬ್ಬರು ಅರ್ಚಕರನ್ನು ನೇಮಕ ಮಾಡಿಕೊಡ್ತು. ಅವರು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿಂದ ಅಧಿಕೃತವಾಗಿ ಅಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಿದ್ದಾರೆ. ಆ ಅರ್ಚಕರಿಗೆ ಇದುವರೆಗೂ ಸಂಬಳ ಕೊಟ್ಟಿಲ್ಲ. ಸುಮಾರು ಹದಿಮೂರು ತಿಂಗಳ ಕಾಲ ಅವರು ಇನ್ನೂ ಸಂಬಳ ಕೊಟ್ಟಿಲ್ಲ, ಗೌರವಧನ ಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಮುಜಾವರಿಗೆ ಗೌರವಧನ ಕೊಟ್ಟಿದ್ದಾರೆ. ಅದೇ ದತ್ತಾಪೀಠದಲ್ಲಿರ್ತಕ್ಕಂಥ ಮುಜಾವರಿಗೆ ಇವರು ಗೌರವಧನ ಕೊಡಲಿಕ್ಕೆ ಹಣ ಇದೆ, ಹಿಂದೂ ಅರ್ಚಕರಿಗೆ ಕೊಡಲಿಕ್ಕೆ ಹಣ ಇಲ್ಲ ಇವ್ರ ಹತ್ರ. ಇನ್ನು ಹಿರೇಮಗಳೂರು ಕಣ್ಣಣ್ಣವರಿಗೆ ಕೊಟ್ಟಿದ್ದ ಗೌರವಧನವನ್ನು ವಾಪಸ್ ಕೇಳುತ್ತೆ. ಹಿಂಗೆ ರಾಜ್ಯದಲ್ಲಿ ಬೇರೆ ಬೇರೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ದೇವಸ್ ತುಂಬ ದೇವಸ್ಥಾನಗಳಿಗೆ ಇವರು ಇನ್ನೂವರೆಗೆ ಗೌರವಧನ ಕೊಟ್ಟಿಲ್ಲ. ಅದಕ್ಕೋಸ್ಕರ ಎಲ್ಲ ಮುಜರಾಯಿ ದೇವಸ್ಥಾನಗಳ ಅರ್ಚಕರ ಪರವಾಗಿ ಮತ್ತು ದತ್ತಪೀಠದ ಅರ್ಚಕರ ಪರವಾಗಿ ನಾವು ಇವತ್ತು ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಿಗೆ ಮನವಿ ಕೊಟ್ಟಿದ್ದೇವೆ. ವಿರೋಧ ಪಕ್ಷದ ನಾಯಕರಾಗಿ ಅವರು ಈಗಿರ್ತಕ್ಕಂಥ ಎಲ್ಲ ಮುಜರಾಯಿ ಇಲಾಖೆಯ ಅರ್ಚಕರಿಗೆ ಮತ್ತು ದತ್ತಪೀಠದ ಅರ್ಚಕರಿಗೆ ಆ ಗೌರವಧನವನ್ನು ಕೊಡಿಸಬೇಕು ಅಂತ ವಿಶ್ವ ಹಿಂದೂ ಪರಿಷತ್ತು ವಿರೋಧ ಪಕ್ಷದ ನಾಯಕರ ಮೂಲಕ ಆಗ್ರಹ ಮಾಡ್ತಾ ಇದ್ದಾರೆ. ಸರ್ಕಾರ ಇವತ್ತು ನೋಡಿ ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳ್ತೇವೆ ಸಿದ್ದರಾಮಯ್ಯನವರು. ಅವರ ಗ್ಯಾರಂಟಿ ಕೊಡೋಕ್ಕೋಸ್ಕರ ಇವತ್ತು ಹತ್ತಾರು ವರ್ಷ ಕೆಲಸ ಮಾಡಿರ್ತಕ್ಕಂಥ ಅರ್ಚಕರಿಗೆ ಗೌರವಧನ ಕೊಟ್ಟಿಲ್ಲ. ಸರ್ಕಾರ ಈ ತಕ್ಷಣ ಈ ನಿಲುವನ್ನು ನಮಗೆ ಅರ್ಚಕ ಎಲ್ಲ ಅರ್ಚಕರಿಗೆ ಗೌರವಧನ ಕೊಡಲಿಲ್ಲ ಅಂದರೆ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿ ಆಗ್ತಾ ಇದೆ.
Suddi eighteen ಸದಾ ನಿಮ್ಮೊಂದಿಗೆ.